ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿಯ ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಸತ್ಯ ಸತ್ಯ ಪತಂಗಗಳಾಗಿದ್ದೀರಿ. ನೀವೀಗ ಪರಂಜ್ಯೋತಿಗೆ ಬಲಿಹಾರಿಯಾಗುತ್ತೀರಿ. ಈ ಬಲಿಹಾರಿಯಾಗುವುದರ ನೆನಪಾರ್ಥ ಹಬ್ಬವೇ ಈ ದೀಪಾವಳಿಯಾಗಿದೆ. ಪ್ರಶ್ನೆ: ತಂದೆಯು ತಮ್ಮ ಮಕ್ಕಳಿಗೆ ಯಾವ ಸಮಾಚಾರವನ್ನು ತಿಳಿಸಿದ್ದಾರೆ? ಉತ್ತರ: ತಂದೆಯು ತಿಳಿಸಿದ್ದಾರೆ, ನೀವಾತ್ಮಗಳು ನಿರ್ವಾಣಧಾಮದಿಂದ ಹೇಗೆ ಬರುತ್ತೀರಿ ಮತ್ತು ನಾನು ಹೇಗೆ ಬರುತ್ತೇನೆ, ನಾನು ಯಾರಾಗಿದ್ದೇನೆ, ಏನು ಮಾಡುತ್ತೇನೆ, ಹೇಗೆ ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತೇನೆ, ಹೇಗೆ ನೀವು ಮಕ್ಕಳಿಗೆ ರಾವಣನ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಸುತ್ತೇನೆ ಎಂದು. ಇವೆಲ್ಲ ಮಾತುಗಳನ್ನು ನೀವು ಮಕ್ಕಳು ಈಗ ತಿಳಿದುಕೊಂಡಿದ್ದೀರಿ. ನೀವು ಅಂದರೆ ನೀವೆಲ್ಲ ಆತ್ಮಜ್ಯೋತಿಗಳು ಜಾಗೃತವಾಗಿದ್ದೀರಿ. ಗೀತೆ: ತಂದೆಯೂ ನೀವು, ತಾಯಿಯೂ ನೀವೇ ಆಗಿದ್ದೀರಿ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಗೀತೆಯನ್ನು ಕೇಳಿದಿರಿ. ಆತ್ಮಗಳು ಈ ಸ್ಥೂಲ ಕರ್ಮೇಂದ್ರಿಯಗಳಿಂದ ಗೀತೆಯನ್ನು ಕೇಳಿದಿರಿ. ಗೀತೆಯ ಮೊದಲು ಎಲ್ಲವೂ ಸರಿಯಾಗಿತ್ತು. ಕೊನೆಯಲ್ಲಿ ಕೆಲವೊಂದು ಭಕ್ತಿಯ ಶಬ್ದಗಳಿದ್ದವು. ನಾವು ನಿಮ್ಮ ಚರಣದ ಅಂದರೆ ಪಾದದ ಧೂಳಾಗಿದ್ದೇವೆ ಎಂದು ಈ ಹಾಡಿನಲ್ಲಿತ್ತು. ಮಕ್ಕಳು ಪಾದದ ಧೂಳಾಗುವರೆ? ಇದು ತಪ್ಪಾಗಿದೆ. ತಂದೆಯು ಮಕ್ಕಳಿಗೆ ಸರಿಯಾದ ಶಬ್ದಗಳನ್ನು ತಿಳಿಸುತ್ತಾರೆ. ಎಲ್ಲಿಂದ ನೀವು ಮಕ್ಕಳು ಬರುತ್ತೀರೋ ತಂದೆಯೂ ಅಲ್ಲಿಂದ ಬರುತ್ತಾರೆ. ಅದು ನಿರ್ವಾಣಧಾಮವಾಗಿದೆ. ಮಕ್ಕಳಿಗೆ ಎಲ್ಲರ ಬರುವಿಕೆಯ ಸಮಾಚಾರವನ್ನಂತೂ ತಿಳಿಸಿದ್ದಾರೆ. ತಮ್ಮ ಪರಿಚಯವನ್ನು ತಿಳಿಸಿದ್ದಾರೆ. ನಾನು ಹೇಗೆ ಬರುತ್ತೇನೆ, ಬಂದು ಏನು ಮಾಡುತ್ತೇನೆ ಎಂದು. ರಾಮರಾಜ್ಯವನ್ನು ಸ್ಥಾಪನೆ ಮಾಡುವ ಅರ್ಥವಾಗಿ ರಾವಣನ ಮೇಲೆ ಜಯವನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ಮಕ್ಕಳಿಗೆ ಗೊತ್ತಿದೆ, ರಾಮರಾಜ್ಯ ಮತ್ತು ರಾವಣರಾಜ್ಯ ಈ ಧರಣಿಯ ಮೇಲೆಯೇ ಆಗುತ್ತದೆ. ನೀವೀಗ ವಿಶ್ವದ ಮಾಲೀಕರಾಗುತ್ತೀರಿ.
ಧರಣಿ ಅಂದರೆ ಭೂಮಿ, ಆಕಾಶ, ಸೂರ್ಯ ಇತ್ಯಾದಿ ಎಲ್ಲವೂ ನಿಮ್ಮ ಕೈಯಲ್ಲಿ ಬಂದು ಬಿಡುತ್ತವೆ. ಆದ್ದರಿಂದಲೇ ರಾವಣ ರಾಜ್ಯವು ಇಡೀ ವಿಶ್ವದಲ್ಲಿ ಮತ್ತು ರಾಮರಾಜ್ಯವು ಇಡೀ ವಿಶ್ವದಲ್ಲಿ ಇರುತ್ತದೆ ಎಂದು ಹೇಳುತ್ತಾರೆ. ರಾವಣ ರಾಜ್ಯದಲ್ಲಿ ಎಷ್ಟು ಕೋಟಿ ಮನುಷ್ಯರಿದ್ದಾರೆ, ರಾಮರಾಜ್ಯದಲ್ಲಿ ಕೆಲವರೇ ಇರುತ್ತಾರೆ. ನಂತರ ನಿಧಾನವಾಗಿ ವೃದ್ಧಿಯಾಗುತ್ತದೆ. ರಾವಣ ರಾಜ್ಯವು ಬಹಳ ವೃದ್ಧಿಯಾಗುತ್ತದೆ, ಏಕೆಂದರೆ ಮನುಷ್ಯರು ವಿಕಾರಿಗಳಾಗಿ ಬಿಡುತ್ತಾರೆ. ರಾಮರಾಜ್ಯದಲ್ಲಿ ನಿರ್ವಿಕಾರಿಗಳಾಗಿರುತ್ತಾರೆ. ಇದು ಮನುಷ್ಯರದೇ ಕಥೆಯಾಗಿದೆ. ಅಂದಾಗ ರಾಮನೂ ಬೇಹದ್ದಿನ ಮಾಲೀಕ, ರಾವಣನೂ ಬೇಹದ್ದಿನ ಮಾಲೀಕನಾಗಿದ್ದಾರೆ. ಈಗ ಅನೇಕ ಧರ್ಮಗಳ ವಿನಾಶ ಎಂದು ಗಾಯನವಿದೆ. ತಂದೆಯು ಕಲ್ಪವೃಕ್ಷದ ಪರಿಚಯವನ್ನು ತಿಳಿಸಿದ್ದಾರೆ. ಈಗ ದಸರಾ ಹಬ್ಬವನ್ನು ಆಚರಿಸುತ್ತಾರೆ, ರಾವಣನನ್ನು ಸುಡುತ್ತಾರೆ. ಇದು ಸ್ಥೂಲವಾಗಿ ಸುಡುವ ಮಾತಾಗಿದೆ. ನಿಮ್ಮದು ಬೇಹದ್ದಿನ ಮಾತಾಗಿದೆ. ರಾವಣನನ್ನು ಕೇವಲ ಭಾರತವಾಸಿಗಳೇ ಸುಡುತ್ತಾರೆ. ಎಲ್ಲೆಲ್ಲಿ ಭಾರತವಾಸಿಗಳು ಹೆಚ್ಚಾಗಿ ಇರುತ್ತಾರೆಯೋ ಅಲ್ಲಲ್ಲಿ ರಾವಣನನ್ನು ಸುಡುತ್ತಾರೆ. ಅದು ಹದ್ದಿನ ದಸರಾ ಆಗಿದೆ. ಲಂಕೆಯಲ್ಲಿ ರಾವಣನು ರಾಜ್ಯ ಮಾಡುತ್ತಿದ್ದನು. ಸೀತೆಯನ್ನು ಅಪಹರಿಸಿಕೊಂಡು ಲಂಕೆಯಲ್ಲಿ ತನ್ನ ಮನೆಗೆ ಕರೆದುಕೊಂಡು ಹೋದನು ಎಂದು ತೋರಿಸುತ್ತಾರೆ. ಇವೆಲ್ಲವೂ ಹದ್ದಿನ ಮಾತುಗಳಾಗಿವೆ. ಈಗ ತಂದೆಯು ತಿಳಿಸುತ್ತಾರೆ, ಇಡೀ ವಿಶ್ವದಲ್ಲಿಯೇ ರಾವಣ ರಾಜ್ಯವಿದೆ. ಈಗ ರಾಮರಾಜ್ಯವಿಲ್ಲ. ರಾಮರಾಜ್ಯವೆಂದರೆ ಈಶ್ವರನು ಸ್ಥಾಪನೆ ಮಾಡಿರುವುದು. ಸತ್ಯಯುಗಕ್ಕೂ ರಾಮರಾಜ್ಯವೆಂದು ಹೇಳಲಾಗುತ್ತದೆ. ಮಾಲೆಯನ್ನು ಜಪಿಸುತ್ತಾರೆ. ರಘುಪತಿ ರಾಘವ ರಾಜಾರಾಮ್ ಎಂದು ಹೇಳುತ್ತಾರೆ. ಆದರೆ ರಾಜಾರಾಮನನ್ನು ಸ್ಮರಿಸುವುದಿಲ್ಲ. ಯಾರು ಇಡೀ ವಿಶ್ವದ ಮೇಲೆ ಸೇವೆ ಮಾಡುವರೋ ಅವರ ಮಾಲೆಯನ್ನು ಸ್ಮರಣೆ ಮಾಡುತ್ತಾರೆ. ಭಾರತವಾಸಿಗಳೇ ದಸರಾ ಹಬ್ಬದ ನಂತರ ದೀಪಾವಳಿಯನ್ನು ಆಚರಿಸುತ್ತಾರೆ. ದೀಪಾವಳಿಯನ್ನು ಏಕೆ ಆಚರಿಸುತ್ತಾರೆ? ಏಕೆಂದರೆ ದೇವತೆಗಳ ಕಿರೀಟಧಾರಣೆಯಾಗುತ್ತದೆ. ಪಟ್ಟಾಭಿಷೇಕದಂದು ಬಹಳಷ್ಟು ದೀಪಗಳನ್ನು ಬೆಳಗಿಸುತ್ತಾರೆ. ಒಂದನೆಯದಾಗಿ ಕಿರೀಟಧಾರಣೆ, ಇನ್ನೊಂದು ಮನೆ ಮನೆಯಲ್ಲಿ ದೀಪಾವಳಿ ಎಂದು ಹೇಳಲಾಗುತ್ತದೆ. ಪ್ರತಿಯೊಂದು ಆತ್ಮನ ಜ್ಯೋತಿಯು ಬೆಳಗುತ್ತದೆ. ಈಗ ಎಲ್ಲ ಆತ್ಮಗಳ ಜ್ಯೋತಿಯು ನಂದಿ ಹೋಗಿದೆ, ಕಬ್ಬಿಣದ ಸಮಾನವಾಗಿದೆ, ಅರ್ಥಾತ್ ಅಂಧಕಾರವಾಗಿದೆ. ಅಂಧಕಾರವೆಂದರೆ ಭಕ್ತಿ ಮಾರ್ಗ. ಭಕ್ತಿ ಮಾಡುತ್ತಾ ಮಾಡುತ್ತಾ ಜ್ಯೋತಿಯ ಪ್ರಕಾಶತೆಯು ಅಥವಾ ಜ್ಯೋತಿಯ ಒಂದು ಹೊಳಪು ಕಡಿಮೆಯಾಗಿ ಬಿಡುತ್ತದೆ. ಬಾಕಿ ಆ ದೀಪಾವಳಿಯಂತೂ ಆರ್ಟಿಫಿಷಿಯಲ್ ಆಗಿದೆ. ಪಟ್ಟಾಭಿಷೇಕವಾಗುತ್ತದೆ ಎಂದರೆ ಅಲ್ಲಿ ಪಟಾಕಿಯನ್ನು ಸುಡುತ್ತಾರೆಂದಲ್ಲ. ಇಲ್ಲಿ ದೀಪಾವಳಿಯಂದು ಲಕ್ಷ್ಮಿಯನ್ನು ಆಹ್ವಾನಿಸುತ್ತಾರೆ, ಪೂಜೆ ಮಾಡುತ್ತಾರೆ. ಇದು ಭಕ್ತಿ ಮಾರ್ಗದ ಉತ್ಸವವಾಗಿದೆ. ಯಾರೆಲ್ಲ ರಾಜರು ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವರೋ ಅವರ ಪಟ್ಟಾಭಿಷೇಕವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಇದೆಲ್ಲವೂ ಹದ್ದಿನ ಮಾತುಗಳಾಗಿವೆ. ಈಗಂತೂ ಬೇಹದ್ದಿನ ವಿನಾಶ, ಸತ್ಯಸತ್ಯವಾದ ದಶಹರ ಆಗುವುದಿದೆ.
ತಂದೆಯು ಎಲ್ಲರ ಜ್ಯೋತಿಯನ್ನು ಬೆಳಗಿಸಲು ಬಂದಿದ್ದಾರೆ. ನಮ್ಮ ಜ್ಯೋತಿಯು ದೊಡ್ಡ ಜ್ಯೋತಿಯಲ್ಲಿ ಸೇರು ಹೋಗುವುದು ಎಂದು ಮನುಷ್ಯರು ತಿಳಿಯುತ್ತಾರೆ. ಅಂದರೆ ಆತ್ಮ ಪರಮಾತ್ಮನಲ್ಲಿ ಲೀನವಾಗುತ್ತದೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಅದು ತಪ್ಪು. ಬ್ರಹ್ಮ ಸಮಾಜಿಗಳ ಮಂದಿರದಲ್ಲಿಯೂ ಸದಾ ಜ್ಯೋತಿಯು ಬೆಳಗುತ್ತದೆ. ಹೇಗೆ ಪತಂಗಗಳು ಜ್ಯೋತಿಯ ಸುತ್ತಲೂ ಪ್ರದಕ್ಷಿಣೆ ಮಾಡಿ ಬಲಿಹಾರಿಯಾಗುತ್ತದೆಯೋ ಹಾಗೆಯೇ ನಮ್ಮ ಆತ್ಮವೂ ಸಹ ಈಗ ದೊಡ್ಡ ಜ್ಯೋತಿಯಲ್ಲಿ ಲೀನವಾಗುವುದು ಎಂದು ತಿಳಿಯುತ್ತಾರೆ. ಇದರ ಮೇಲೆ ದೃಷ್ಟಾಂತವನ್ನೂ ಮಾಡುತ್ತಾರೆ. ನೀವಂತೂ ಅರ್ಧ ಕಲ್ಪದ ಪ್ರಿಯತಮೆಯರಾಗಿದ್ದೀರಿ. ನೀವು ಬಂದು ಒಬ್ಬ ಪ್ರಿಯತಮನ ಮೇಲೆ ಬಲಿಹಾರಿಯಾಗಿದ್ದೀರಿ. ಇಲ್ಲಿ ಸುಡುವ ಮಾತಿಲ್ಲ. ಹೇಗೆ ಆ ಪ್ರಿಯತಮ ಪ್ರಿಯತಮೆಯರು ಒಬ್ಬರು ಇನ್ನೊಬ್ಬರಿಗೆ ಆಕರ್ಷಿತರಾಗುತ್ತಾರೆ. ಇಲ್ಲಿ ಇವರೊಬ್ಬರೇ ಪ್ರಿಯತಮನಾಗಿದ್ದಾರೆ, ಉಳಿದೆಲ್ಲರೂ ಪ್ರಿಯತಮೆಯರಾಗಿದ್ದೀರಿ. ನಾವೆಲ್ಲ ಪ್ರಿಯತಮೆಯರು ಆ ಪ್ರಿಯತಮನನ್ನು ಭಕ್ತಿ ಮಾರ್ಗದಲ್ಲಿ ನೆನಪು ಮಾಡುತ್ತಾ ಇರುತ್ತೇವೆ. ಹೇ ಪ್ರಿಯತಮನೇ, ತಾವು ಬಂದರೆ ನಾವು ನಿಮಗೆ ಬಲಿಹಾರಿಯಾಗುವೆವು, ನಿಮ್ಮ ವಿನಃ ಮತ್ಯಾರನ್ನೂ ನೆನಪು ಮಾಡುವುದಿಲ್ಲ. ಈಗ ನೀವು ಮಕ್ಕಳದು ಇದು ದೈಹಿಕ ಪ್ರೀತಿಯಲ್ಲ. ಆ ಪ್ರಿಯತಮ ಪ್ರಿಯತಮೆಯರಿಗೆ ಪರಸ್ಪರ ದೈಹಿಕ ಪ್ರೀತಿ ಇರುತ್ತದೆ. ಒಬ್ಬರು ಇನ್ನೊಬ್ಬರನ್ನು ನೋಡುತ್ತಲೇ ಇರುತ್ತಾರೆ, ನೋಡಿ ನೋಡಿ ತೃಪ್ತರಾಗುತ್ತಾರೆ. ಇಲ್ಲಂತೂ ಒಬ್ಬನೇ ಪ್ರಿಯತಮನಿದ್ದಾರೆ, ಉಳಿದೆಲ್ಲರೂ ಪ್ರಿಯತಮೆಯರಾಗಿದ್ದೀರಿ. ಎಲ್ಲರೂ ತಂದೆಯನ್ನು ನೆನಪು ಮಾಡುತ್ತೀರಿ. ಬಲೆ ಕೆಲವರು ಪ್ರಕೃತಿಯನ್ನು ಪೂಜಿಸುತ್ತಾರೆ, ಆದರೂ ಸಹ ಹೇ ಭಗವಂತ, ಹೇ ಪರಮಾತ್ಮ ಎಂದು ಬಾಯಿಯಿಂದ ಅವಶ್ಯವಾಗಿ ಬರುತ್ತದೆ. ನಮ್ಮ ದುಃಖವನ್ನು ದೂರ ಮಾಡು ಎಂದು ಎಲ್ಲರೂ ಅವರನ್ನು ಕರೆಯುತ್ತಾರೆ. ಭಕ್ತಿ ಮಾರ್ಗದಲ್ಲಂತೂ ಬಹಳ ಮಂದಿ ಪ್ರಿಯತಮ ಪ್ರಿಯತಮೆಯರಿರುತ್ತಾರೆ. ಕೆಲವರನ್ನು ಕೆಲವರು ಪ್ರೀತಿಸುತ್ತಾರೆ. ಹನುಮಂತನನ್ನು ಎಷ್ಟು ಮಂದಿ ಪ್ರೀತಿಸಬಹುದು? ಎಲ್ಲರೂ ತಮ್ಮ ತಮ್ಮ ಪ್ರಿಯತಮನ ಚಿತ್ರವನ್ನು ಇಟ್ಟುಕೊಂಡು ಪರಸ್ಪರ ಸೇರಿ ಅವರ ಪೂಜೆ ಮಾಡುತ್ತಾರೆ. ಪೂಜೆ ಮಾಡಿ ಪ್ರಿಯತಮನನ್ನು ನೀರಿನಲ್ಲಿ ಮುಳುಗಿಸಿಬಿಡುತ್ತಾರೆ. ಇದಕ್ಕೆ ಅರ್ಥವೇ ಇಲ್ಲ. ಆದರೆ ಇಲ್ಲಿ ಆ ಮಾತಿಲ್ಲ. ಈ ನಿಮ್ಮ ಪ್ರಿಯತಮನು ಸದಾ ಸುಂದರ ಪಾವನನಾಗಿದ್ದಾರೆ, ಎಂದೂ ಶ್ಯಾಮನಾಗುವುದಿಲ್ಲ. ತಂದೆಯು ಯಾತ್ರಿಕನಾಗಿ ಬಂದು ಎಲ್ಲರನ್ನೂ ಸುಂದರನನ್ನಾಗಿ ಮಾಡುತ್ತಾರೆ. ನೀವು ಸಹ ಯಾತ್ರಿಕರಲ್ಲವೇ? ದೂರ ದೇಶದಿಂದ ಬಂದು ಇಲ್ಲಿ ಪಾತ್ರವನ್ನು ಅಭಿನಯಿಸುತ್ತೀರಿ. ನಿಮ್ಮಲ್ಲಿಯೂ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತಿಳಿದುಕೊಳ್ಳುತ್ತಾರೆ. ನೀವೀಗ ತ್ರಿಕಾಲದರ್ಶಿಗಳಾಗಿ ಬಿಟ್ಟಿದ್ದೀರಿ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಿ. ಆದ್ದರಿಂದ ನೀವು ತ್ರಿಕಾಲದರ್ಶಿ ಬ್ರಹ್ಮಕುಮಾರ ಕುಮಾರಿಯರಾದಿರಿ. ಹೇಗೆ ಜಗದ್ಗುರು ಇತ್ಯಾದಿಯಾಗಿ ಬಿರುದು ಸಿಗುತ್ತದೆಯಲ್ಲವೇ? ನಿಮಗೆ ಈ ಬಿರುದು ಸಿಗುತ್ತದೆ. ಸ್ವದರ್ಶನ ಚಕ್ರಧಾರಿಗಳು ಎಂದು ನಿಮಗೆ ಎಲ್ಲದಕ್ಕಿಂತ ಒಳ್ಳೆಯ ಬಿರುದು ಸಿಗುತ್ತದೆ.
ನೀವು ಬ್ರಾಹ್ಮಣರೇ ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರೋ ಅಥವಾ ಶಿವತಂದೆಯೂ ಆಗಿದ್ದಾರೆಯೇ? ಶಿವತಂದೆಯೂ ಆಗಿದ್ದಾರೆ. ಹೌದು, ಏಕೆಂದರೆ ಆತ್ಮವು ಶರೀರದ ಜೊತೆ ಸ್ವದರ್ಶನ ಚಕ್ರಧಾರಿಯಾಗುತ್ತದೆ. ತಂದೆಯೂ ಸಹ ಬ್ರಹ್ಮಾರವರಲ್ಲಿ ಬಂದು ತಿಳಿಸಿಕೊಡುತ್ತಾರೆ. ಶಿವತಂದೆಯು ಸ್ವದರ್ಶನ ಚಕ್ರಧಾರಿಯಾಗಿರದಿದ್ದರೆ ನಿಮ್ಮನ್ನು ಹೇಗೆ ಮಾಡುವರು? ಅವರು ಎಲ್ಲರಿಗಿಂತ ಸರ್ವಶ್ರೇಷ್ಠ ಆತ್ಮನಾಗಿದ್ದಾರೆ. ದೇಹಕ್ಕೆ ಹೇಳಲಾಗುವುದಿಲ್ಲ. ಆ ಶ್ರೇಷ್ಠ ತಂದೆಯೇ ಬಂದು ನಿಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಸ್ವದರ್ಶನ ಚಕ್ರಧಾರಿ ಆತ್ಮಗಳ ವಿನಃ ಯಾರೂ ಆಗಲು ಸಾಧ್ಯವಿಲ್ಲ. ಯಾವ ಆತ್ಮಗಳು? ಯಾರು ಬ್ರಾಹ್ಮಣ ಧರ್ಮದಲ್ಲಿದ್ದಾರೆಯೋ ಅವರು. ಶೂದ್ರ ಧರ್ಮದಲ್ಲಿದ್ದಾಗ ತಿಳಿದುಕೊಂಡಿರಲಿಲ್ಲ. ಈಗ ತಂದೆಯ ಮೂಲಕ ನೀವು ಎಲ್ಲವನ್ನೂ ಅರಿತಿದ್ದೀರಿ. ಎಷ್ಟು ಒಳ್ಳೊಳ್ಳೆಯ ಮಾತುಗಳಿವೆ. ನೀವೇ ಕೇಳುತ್ತೀರಿ ಮತ್ತು ಖುಷಿಪಡುತ್ತೀರಿ. ಹೊರಗಿನವರು ಈ ಮಾತುಗಳನ್ನು ಕೇಳಿದರೆ ಓಹೋ, ಇದು ಬಹಳ ಶ್ರೇಷ್ಠ ಜ್ಞಾನ ಎಂದು ಆಶ್ಚರ್ಯಪಡುವರು. ನೀವು ಸಹ ಈ ರೀತಿ ಸ್ವದರ್ಶನ ಚಕ್ರಧಾರಿಗಳಾಗಿ ಆಗ ಚಕ್ರವರ್ತಿ ರಾಜರು ವಿಶ್ವದ ಮಾಲೀಕರು ಆಗುತ್ತೀರಿ ಎಂಬುದನ್ನು ತಿಳಿಸಿ. ಆದರೆ ಅವರು ಇಲ್ಲಿಂದ ಹೊರಗೆ ಹೋದರೆಂದರೆ ಸಮಾಪ್ತಿ. ಮಾಯೆಯು ಇಷ್ಟು ಶಕ್ತಿಶಾಲಿಯಾಗಿದೆ, ಇಲ್ಲಿಯದು ಇಲ್ಲಿಯೇ ಉಳಿದುಕೊಳ್ಳುತ್ತದೆ. ಹೇಗೆ ಗರ್ಭದಲ್ಲಿ ಮಗು ಪ್ರತಿಜ್ಞೆ ಮಾಡಿ ಹೊರಬರುತ್ತದೆ, ಆದರೂ ಸಹ ಅಲ್ಲಿಯದು ಅಲ್ಲಿಯೇ ಉಳಿದುಕೊಳ್ಳುತ್ತದೆ. ನೀವು ಪ್ರದರ್ಶಿನಿ ಮೊದಲಾದವುಗಳಲ್ಲಿ ತಿಳಿಸಿಕೊಡುತ್ತೀರಿ. ಚೆನ್ನಾಗಿದೆ ಚೆನ್ನಾಗಿದೆ ಎಂದು ಹೇಳುತ್ತಾರೆ. ಜ್ಞಾನವು ಬಹಳ ಚೆನ್ನಾಗಿದೆ. ನಾನು ಈ ರೀತಿ ಪುರುಷಾರ್ಥ ಮಾಡುತ್ತೇನೆ, ಹಾಗೆ ಮಾಡುತ್ತೇನೆ, ಹೀಗೆ ಮಾಡುತ್ತೇನೆ ಎಂದು ಹೇಳುತ್ತಾರಷ್ಟೆ. ಹೊರಗೆ ಹೋದರೆಂದರೆ ಅಲ್ಲಿಯದು ಅಲ್ಲಿಯೇ ಉಳಿದುಕೊಳ್ಳುತ್ತದೆ. ಆದರೂ ಸಹ ಅಲ್ಪ ಸ್ವಲ್ಪ ಪ್ರಭಾವವಿರುತ್ತದೆ. ಅವರು ಮತ್ತೆಂದೂ ಬರುವುದಿಲ್ಲವೆಂದಲ್ಲ, ಬಂದೇ ಬರುತ್ತಾರೆ. ವೃಕ್ಷದ ವೃದ್ಧಿಯಾಗುತ್ತಾ ಹೋಗುತ್ತದೆ. ವೃಕ್ಷವು ವೃದ್ಧಿಯಾದಂತೆ ಮತ್ತೆ ಎಲ್ಲರನ್ನೂ ಸೆಳೆಯುತ್ತೀರಿ. ಈಗಂತೂ ಇದು ರವರವ ನರಕವಾಗಿದೆ. ಗರುಡ ಪುರಾಣದಲ್ಲಿಯೂ ಇಂತಹ ಭಯಾನಕ ಮಾತುಗಳನ್ನು ಬರೆದಿದ್ದಾರೆ. ಸ್ವಲ್ಪವಾದರೂ ಭಯವಿರಲಿ ಎಂದು ಮನುಷ್ಯರಿಗೆ ಇದನ್ನು ತಿಳಿಸುತ್ತಾರೆ. ಮನುಷ್ಯರು ಚೇಳು ಹಾವುಗಳಾಗಿ ಬಿಡುತ್ತಾರೆ ಎಂಬ ಮಾತು ಅದರಿಂದಲೇ ಬಂದಿದೆ. ತಂದೆಯು ತಿಳಿಸುತ್ತಾರೆ, ನಾನು ನಿಮ್ಮನ್ನು ವಿಷಯ ವೈತರಣಿ ನದಿಯಿಂದ ಹೊರತೆಗೆದು ಕ್ಷೀರಸಾಗರದಲ್ಲಿ ಕಳುಹಿಸುತ್ತೇನೆ. ಮೂಲತಃ ನೀವು ಶಾಂತಿಧಾಮದ ನಿವಾಸಿ, ನಂತರ ಸುಖಧಾಮದಲ್ಲಿ ಪಾತ್ರವನ್ನು ಅಭಿನಯಿಸಲು ಬಂದಿರಿ. ಈಗ ಮತ್ತೆ ಶಾಂತಿಧಾಮ ಸುಖಧಾಮಕ್ಕೆ ಹೋಗುತ್ತೀರಿ. ಈ ಧಾಮವನ್ನಂತೂ ನೆನಪು ಮಾಡುತ್ತೀರಲ್ಲವೇ? ನೀವು ಮಾತಾಪಿತಾ ನೀವೇ, ತಂದೆ ತಾಯಿ ಎಲ್ಲವೂ ನೀವೇ ಎಂದು ಹಾಡುತ್ತಾರೆ.
ಆ ಅಪಾರ ಸುಖವು ಸತ್ಯುಗದಲ್ಲಿಯೇ ಇರುತ್ತದೆ. ಈಗ ಸಂಗಮ ಯುಗವಾಗಿದೆ. ಅಂತಿಮದಲ್ಲಿ ಅಯ್ಯೋ ಅಯ್ಯೋ ಎನ್ನುತ್ತಾರೆ, ಏಕೆಂದರೆ ಅತೀ ದುಃಖವಾಗುತ್ತದೆ. ನಂತರ ಸತ್ಯುಗದಲ್ಲಿ ಅತೀ ಸುಖವಿರುತ್ತದೆ. ಇದು ಅತೀ ಸುಖ ಮತ್ತು ಅತೀ ದುಃಖದ ಆಟವು ಮಾಡಲ್ಪಟ್ಟಿದೆ. ವಿಷ್ಣುವಿನ ಅವತಾರವನ್ನು ತೋರಿಸುತ್ತಾರೆ. ಲಕ್ಷ್ಮೀನಾರಾಯಣರ ಜೋಡಿಯು ಹೇಗೆ ಮೇಲಿನಿಂದ ಬರುತ್ತದೆ ಎಂಬುದನ್ನು ತೋರಿಸುತ್ತಾರೆ. ಆದರೆ ಶರೀರಧಾರಿಗಳು ಮೇಲಿನಿಂದ ಬರುವರೇ? ಮೇಲಿನಿಂದ ಪ್ರತಿಯೊಂದು ಆತ್ಮವು ಬರುತ್ತದೆ. ಆದರೆ ಈಶ್ವರನ ಅವತರಣೆಯು ಬಹಳ ವಿಚಿತ್ರವಾಗಿದೆ. ಅವರೇ ಬಂದು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ. ಅವರ ಹಬ್ಬವಾಗಿ ಶಿವಜಯಂತಿಯನ್ನು ಆಚರಿಸುತ್ತಾರೆ. ಒಂದು ವೇಳೆ ಪರಮಪಿತ ಪರಮಾತ್ಮ ಶಿವನು ಮುಕ್ತಿ ಜೀವನ್ಮುಕ್ತಿಯ ಆಸ್ತಿಯನ್ನು ಕೊಡುತ್ತಾರೆಂಬುದು ತಿಳಿದಿದ್ದರೆ ಇಡೀ ವಿಶ್ವದಲ್ಲಿಯೇ ಪರಮಾತ್ಮನ ಹಬ್ಬವನ್ನು ಆಚರಿಸುತ್ತಿದ್ದರು. ಯಾವಾಗ ಶಿವತಂದೆಯೇ ಮುಕ್ತಿದಾತ ಮಾರ್ಗದರ್ಶಕ ಆಗಿದ್ದಾರೆ, ಅವರ ಜನ್ಮವು ಭಾರತದಲ್ಲಿಯೇ ಆಗುತ್ತದೆ ಎಂಬುದು ಯಾವಾಗ ಅರ್ಥವಾಗುವುದೋ ಆಗ ಬೇಹದ್ದಿನ ತಂದೆಯ ನೆನಪಾರ್ಥ ಹಬ್ಬವನ್ನು ಆಚರಿಸುವರು. ಶಿವಜಯಂತಿಯನ್ನು ಭಾರತದಲ್ಲಿಯೇ ಆಚರಿಸುತ್ತಾರೆ. ಆದರೆ ಪೂರ್ಣ ಪರಿಚಯವಿಲ್ಲದ ಕಾರಣ ರಜಾದಿನವನ್ನೂ ಸಹ ಘೋಷಿಸುವುದಿಲ್ಲ. ಯಾವ ತಂದೆಯು ಸರ್ವರ ಸದ್ಗತಿ ಮಾಡುವವರಾಗಿದ್ದಾರೆ, ಅವರು ಇಲ್ಲಿ ಬಂದು ಅಲೌಕಿಕ ಕರ್ತವ್ಯವನ್ನು ಮಾಡುತ್ತಾರೆ. ಅಂದ ಮೇಲೆ ಅವರ ಜನ್ಮದಿನ ಮತ್ತು ತೀರ್ಥಯಾತ್ರೆಯನ್ನು ಬಹಳ ಆಚರಿಸಬೇಕು. ನಿಮ್ಮ ನೆನಪಾರ್ಥ ಮಂದಿರವೂ ಇಲ್ಲಿಯೇ ಇದೆ. ಆದರೆ ಶಿವತಂದೆಯೇ ಬಂದು ಮುಕ್ತಿದಾತ ಮಾರ್ಗದರ್ಶಕನಾಗುತ್ತಾರೆಂಬುದು ಯಾರಿಗೂ ಗೊತ್ತಿಲ್ಲ. ಎಲ್ಲ ದುಃಖಗಳಿಂದ ಬಿಡಿಸಿ ಸುಖಧಾಮಕ್ಕೆ ಕರೆದುಕೊಂಡು ಹೋಗಿ ಎಂದು ಎಲ್ಲರೂ ಹೇಳುತ್ತಾರೆ, ಆದರೆ ತಿಳಿದುಕೊಳ್ಳುವುದಿಲ್ಲ. ಭಾರತವು ಬಹಳ ಶ್ರೇಷ್ಠಾತಿ ಶ್ರೇಷ್ಠ ಖಂಡವಾಗಿದೆ. ಭಾರತದ ಮಹಿಮೆಯು ಅಪರಂ ಅಪಾರವೆಂದು ಗಾಯನವಿದೆ. ಇಲ್ಲಿಯೇ ಶಿವತಂದೆಯ ಜನ್ಮವಾಗುತ್ತದೆ. ಆದರೆ ಇದನ್ನು ಯಾರೂ ಒಪ್ಪುವುದಿಲ್ಲ. ಸ್ಟಾಂಪನ್ನು ಮಾಡಿಸುವುದಿಲ್ಲ. ಬೇರೆಯವರದಾದರೆ ಬಹಳಷ್ಟು ಸ್ಟಾಂಪುಗಳನ್ನು ಮಾಡಿಸುತ್ತಿರುತ್ತಾರೆ. ಆದರೆ ತಂದೆಯ ಮಹತ್ವಿಕೆಯು ಎಲ್ಲರಿಗೆ ಅರ್ಥವಾಗಬೇಕಾದರೆ ಹೇಗೆ ತಿಳಿಸಿಕೊಡುವುದು? ಈ ದೇಶದಲ್ಲಿಯೂ ಸನ್ಯಾಸಿ ಮೊದಲಾದವರು ಹೋಗಿ ಭಾರತದ ಪ್ರಾಚೀನ ಯೋಗವನ್ನು ಕಲಿಸುತ್ತಾರೆ. ಯಾವಾಗ ನೀವು ಹೋಗಿ ಈ ರಾಜಯೋಗವನ್ನು ತಿಳಿಸುತ್ತೀರೋ ಆಗ ನಿಮ್ಮ ಹೆಸರು ಪ್ರಸಿದ್ಧಿಯಾಗುವುದು. ತಿಳಿಸಿಕೊಡಿ, ರಾಜಯೋಗವನ್ನು ಯಾರು ಕಲಿಸಿದ್ದರು? ಇದು ಯಾರಿಗೂ ತಿಳಿದಿಲ್ಲ. ಕೃಷ್ಣನೂ ಸಹ ಹಠಯೋಗವನ್ನು ಕಲಿಸಲಿಲ್ಲ. ಈ ಹಠಯೋಗವು ಸನ್ಯಾಸಿಗಳದ್ದಾಗಿದೆ. ಯಾರು ಬಹಳ ಒಳ್ಳೆಯ ವಿದ್ಯಾವಂತರಿದ್ದಾರೆಯೋ, ಯಾರು ತಮ್ಮನ್ನು ತತ್ವಜ್ಞಾನಿಗಳೆಂದು ಕರೆಸಿಕೊಳ್ಳುತ್ತಾರೆಯೋ ಅವರು ಈ ಮಾತುಗಳನ್ನು ತಿಳಿದುಕೊಂಡು ಸುಧಾರಣೆಯಾಗಲಿ. ಮತ್ತು ನಾವು ಸಹ ಶಾಸ್ತ್ರಗಳನ್ನು ಓದಿದ್ದೇವೆ. ಆದರೆ ಈಗ ತಂದೆಯು ತಿಳಿಸುತ್ತಿರುವುದೇ ಸತ್ಯವಾಗಿದೆ, ಉಳಿದೆಲ್ಲವೂ ತಪ್ಪಾಗಿದೆ ಎಂದು ಅವರು ಹೇಳಲಿ ಮತ್ತು ಇದು ಅರ್ಥವಾಗಲಿ.
ಅವಶ್ಯವಾಗಿ ಅತಿ ದೊಡ್ಡ ತೀರ್ಥಸ್ಥಾನವು ಈ ಭಾರತವೇ ಆಗಿದೆ. ಇಲ್ಲಿ ಶಿವತಂದೆಯು ಬರುತ್ತಾರೆ ಎಂದು ಮಕ್ಕಳಿಗೆ ಗೊತ್ತಿದೆ. ಈ ಭಾರತ ಭೂಮಿಗೆ ಧರ್ಮಭೂಮಿ ಎಂದು ಕರೆಯಲಾಗುತ್ತದೆ. ನೀವು ಎಷ್ಟು ದಾನ ಪುಣ್ಯಗಳನ್ನು ಮಾಡುತ್ತೀರಿ. ತಂದೆಯನ್ನು ಅರಿತುಕೊಂಡು ತನು ಮನ ಧನವೆಲ್ಲವನ್ನೂ ಈ ಸೇವೆಯಲ್ಲಿ ತೊಡಗಿಸುತ್ತೀರಿ. ತಂದೆಯೇ ಎಲ್ಲರನ್ನೂ ಮುಕ್ತರನ್ನಾಗಿ ಮಾಡುತ್ತಾರೆ, ಎಲ್ಲರನ್ನೂ ದುಃಖದಿಂದ ಬಿಡಿಸುತ್ತಾರೆ. ಮತ್ಯಾವ ಧರ್ಮಸ್ಥಾಪಕರೂ ದುಃಖದಿಂದ ಬಿಡಿಸುವುದಿಲ್ಲ. ಅವರೆಲ್ಲರೂ ಕೊನೆಯಲ್ಲಿಯೇ ಬರುತ್ತಾರೆ. ನಂಬರ್ ವಾರ್ ಎಲ್ಲರೂ ಪಾತ್ರವನ್ನು ಅಭಿನಯಿಸಲು ಬರುತ್ತಾರೆ. ಪಾತ್ರವನ್ನು ಅಭಿನಯಿಸುತ್ತಾ ಅಭಿನಯಿಸುತ್ತಾ ತನೋ ತಮೋ ಪ್ರಧಾನರಾಗಿ ಬಿಡುತ್ತಾರೆ, ಅಂದರೆ ಕನಿಷ್ಠರಾಗಿ ಬಿಡುತ್ತಾರೆ. ಮತ್ತೆ ಪುನಃ ತಂದೆಯು ಬಂದು ಸತೋ ಪ್ರಧಾನರನ್ನಾಗಿ ಮಾಡುತ್ತಾರೆ. ಅಂದಾಗ ಎಷ್ಟು ದೊಡ್ಡ ತೀರ್ಥಸ್ಥಾನವಾಗಿದೆ. ಭಾರತವು ಎಲ್ಲದಕ್ಕಿಂತ ನಂಬರ್ ಒನ್ ಶ್ರೇಷ್ಠ ಭೂಮಿಯಾಗಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಇದು ನನ್ನ ಜನ್ಮಭೂಮಿಯಾಗಿದೆ. ನಾನು ಬಂದು ಎಲ್ಲರ ಸದ್ಗತಿ ಮಾಡುತ್ತೇನೆ, ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತೇನೆ ಎಂದು ತಂದೆಯು ಹೇಳುತ್ತಾರೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆಯು ಸ್ವರ್ಗದ ಮಾಲೀಕರನ್ನಾಗಿ ಮಾಡಲು ಬಂದಿದ್ದಾರೆ. ಇಂತಹ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಿ. ನಿಮ್ಮನ್ನು ನೋಡಿ ಅನ್ಯರು ಮಾಡುವರು. ಇದಕ್ಕೆ ಅಲೌಕಿಕ ದಿವ್ಯ ಕರ್ಮವೆಂದು ಹೇಳಲಾಗುತ್ತದೆ. ಯಾರಿಗೂ ತಿಳಿಯುವುದಿಲ್ಲ ಎಂದು ತಿಳಿಯಬೇಡಿ. ಇಂಥವರು ಬರುತ್ತಾರೆ, ನಿಮ್ಮ ಈ ಚಿತ್ರಗಳನ್ನು ತೆಗೆದುಕೊಂಡು ಹೋಗುತ್ತಾರೆ. ಒಳ್ಳೊಳ್ಳೆಯ ಚಿತ್ರಗಳನ್ನು ತಯಾರಿಸಿದರೆ ಹಡಗಿನಲ್ಲಿ ತುಂಬಿಕೊಂಡು ತೆಗೆದುಕೊಂಡು ಹೋಗುತ್ತಾರೆ. ಎಲ್ಲೆಲ್ಲಿ ಹಡಗು ನಿಂತಿರುವುದೋ ಅಲ್ಲಿ ಈ ಚಿತ್ರಗಳನ್ನು ಹಾಕುತ್ತಾರೆ. ನಿಮ್ಮದು ಬಹಳ ಸೇವೆ ಆಗುವುದಿದೆ. ಬಹಳ ಉದಾರಚಿತ್ತರಾಗಿ ಹುಂಡಿಯನ್ನು ತುಂಬಿಸುವಂತಹ ರಾಜಾದಿರಾಜರು ಶ್ರೀಮಂತರು ಒಂದು ದಿನ ಬರುತ್ತಾರೆ. ಅವರು ಇಂತಹ ಕಾರ್ಯವನ್ನು ಮಾಡತೊಡಗುತ್ತಾರೆ. ಅದರಿಂದ ಎಲ್ಲರಿಗೂ ಅರ್ಥವಾಗುವುದು, ಇವರು ಯಾರು? ಈ ಹಳೆಯ ಪ್ರಪಂಚವನ್ನು ಪರಿವರ್ತನೆ ಮಾಡಿ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಾರೆ. ನಿಮ್ಮದು ಸಹ ಮೊದಲು ತುಚ್ಛ ಬುದ್ಧಿಯಾಗಿದ್ದು ನೀವೀಗ ಎಷ್ಟು ಸ್ವಚ್ಛ ಬುದ್ಧಿಯವರಾಗಿದ್ದೀರಿ. ನಿಮಗೆ ಗೊತ್ತಿದೆ, ಈ ಜ್ಞಾನ ಮತ್ತು ಯೋಗ ಬಲದಿಂದ ನಾವು ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡುತ್ತೇವೆ. ಉಳಿದೆಲ್ಲರೂ ಮುಕ್ತಿಧಾಮದಲ್ಲಿ ಹೊರಟು ಹೋಗುವರು. ಈಗ ನೀವು ಸಹ ಅಥಾರಿಟಿಯಾಗಬೇಕಾಗಿದೆ. ಬೇಹದ್ದಿನ ತಂದೆಯ ಮಕ್ಕಳಲ್ಲವೇ? ನೆನಪಿನಿಂದ ಶಕ್ತಿಯು ಸಿಗುತ್ತದೆ. ತಂದೆಗೆ ಸರ್ವಶಕ್ತಿವಂತ ಎಂದು ಕರೆಯಲಾಗುತ್ತದೆ. ತಂದೆಯು ಎಲ್ಲ ವೇದಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಾರೆ ಅಂದ ಮೇಲೆ ಮಕ್ಕಳಿಗೆ ಸರ್ವೀಸಿನ ಎಷ್ಟೊಂದು ಉಮಂಗ ಉತ್ಸಾಹವಿರಬೇಕು.
ಮುಖದಿಂದ ಅಂದರೆ ಬಾಯಿಯಿಂದ ಸದಾ ಜ್ಞಾನರತ್ನಗಳ ವಿನಃ ಬೇರೆ ಏನೂ ಬರಬಾರದು. ನೀವು ಪ್ರತಿಯೊಬ್ಬರೂ ರೂಪಬಸಂತರಾಗಿದ್ದೀರಿ. ನೀವು ನೋಡುವಿರಿ, ಇಡೀ ಪ್ರಪಂಚವೇ ಹಚ್ಚ ಹಸುರಾಗಿ ಬಿಡುತ್ತದೆ. ಎಲ್ಲವೂ ಹೊಸದು. ಅಲ್ಲಿ ದುಃಖದ ಹೆಸರೇ ಇರುವುದಿಲ್ಲ. ಪಂಚತತ್ವಗಳೂ ಸಹ ನಿಮ್ಮ ಸೇವೆಗಾಗಿ ಹಾಜರಿರುತ್ತವೆ. ಈಗ ಅವು ಡಿಸ್ಸರ್ವಿಸ್ ಮಾಡುತ್ತವೆ, ಏಕೆಂದರೆ ಮನುಷ್ಯರು ಯೋಗ್ಯರಿಲ್ಲ. ತಂದೆಯು ಈಗ ಯೋಗ್ಯರನ್ನಾಗಿ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ರೂಪಬಸಂತರಾಗಿ ಬಾಯಿಯಿಂದ ಸದಾ ಜ್ಞಾನರತ್ನಗಳನ್ನೇ ಹೊರಹಾಕಬೇಕಾಗಿದೆ. ಸರ್ವೀಸಿನ ಉಮಂಗ ಉತ್ಸಾಹವಿರಬೇಕಾಗಿದೆ. ನೆನಪಿನಲ್ಲಿ ಇರುವುದು ಮತ್ತು ಎಲ್ಲರಿಗೆ ತಂದೆಯ ನೆನಪನ್ನು ತರಿಸುವುದು, ಇದೇ ದಿವ್ಯ ಅಲೌಕಿಕ ಕಾರ್ಯ ಮಾಡಬೇಕಾಗಿದೆ. ಸತ್ಯ ಸತ್ಯ ಪ್ರಿಯತಮೆಯರಾಗಿ ಒಬ್ಬ ಪ್ರಿಯತಮನಿಗೆ ಬಲಿಹಾರಿಯಾಗಬೇಕಾಗಿದೆ. ಆಗ ಸತ್ಯ ದೀಪಾವಳಿಯಾಗುವುದು. ವರದಾನ: ವಿಶ್ವ ಮಹಾರಾಜನ ಪದವಿ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸರ್ವಶಕ್ತಿಗಳ ಸ್ಟಾಕ್ನಿಂದ ಸಂಪನ್ನ ಆಗಿರಿ. ಯಾರು ವಿಶ್ವ ಮಹಾರಾಜನ ಪದವಿ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಆತ್ಮಗಳಿದ್ದಾರೆ, ಅವರ ಪುರುಷಾರ್ಥ ಕೇವಲ ಅವರ ಪ್ರತಿ ಮಾತ್ರ ಇರುವುದಿಲ್ಲ. ತಮ್ಮ ಜೀವನದಲ್ಲಿ ಬರುವಂತಹ ವಿಘ್ನ ಅಥವಾ ಪರೀಕ್ಷೆಗಳಲ್ಲಿ ಪಾಸ್ ಮಾಡುವುದು ಇದಂತೂ ಸಾಮಾನ್ಯವಾಗಿದೆ. ಆದರೆ ಯಾರು ವಿಶ್ವ ಮಹಾರಾಜ ಆಗುವ ಆತ್ಮರಿದ್ದಾರೆ, ಅವರ ಬಳಿ ಈಗಿನಿಂದಲೇ ಸರ್ವಶಕ್ತಿಗಳ ಸ್ಟಾಕ್ ಸಂಪನ್ನವಾಗಿರುತ್ತದೆ. ಅವರ ಪ್ರತಿ ಸೆಕೆಂಡ್, ಪ್ರತಿ ಸಂಕಲ್ಪ ಅನ್ಯರ ಪ್ರತಿ ಇರುತ್ತದೆ. ತನು ಮನ ಧನ, ಸಮಯ, ಶ್ವಾಸ ಎಲ್ಲವೂ ವಿಶ್ವ ಕಲ್ಯಾಣದಲ್ಲಿ ಸಫಲವಾಗುತ್ತಿರುವುದು. ಸ್ಲೋಗನ್: ಒಂದು ಬಲಹೀನತೆಯೂ ಸಹ ಅನೇಕ ವಿಶೇಷತೆಗಳನ್ನು ಸಮಾಪ್ತಿ ಮಾಡಿಬಿಡುತ್ತದೆ. ಆದ್ದರಿಂದ ಬಲಹೀನತೆಗಳಿಗೆ ವಿಚ್ಛೇದನ ಕೊಟ್ಟು ಬಿಡಿ. ಅವ್ಯಕ್ತ ಸೂಚನೆ: ಸ್ವಯಂನ ಮತ್ತು ಸರ್ವರ ಪ್ರತಿ ಮನಸಾ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ತಮ್ಮ ಶುಭ ಭಾವನೆ, ಶ್ರೇಷ್ಠ ಕಾಮನೆ, ಶ್ರೇಷ್ಠ ವೃತ್ತಿ, ಶ್ರೇಷ್ಠ ಪ್ರಕಂಪನಗಳ ಮೂಲಕ ಯಾವುದೇ ಸ್ಥಾನದಲ್ಲಿರುತ್ತಾ ಮನಸಾ ಮೂಲಕ ಅನೇಕ ಆತ್ಮರ ಸೇವೆ ಮಾಡಬಹುದು. ಇದರ ವಿಧಿಯಾಗಿದೆ ಲೈಟ್ ಹೌಸ್ ಮೈಟ್ ಹೌಸ್ ಆಗುವುದಾಗಿದೆ. ಇದರಲ್ಲಿ ಸ್ಥೂಲ ಸಾಧನ, ಅವಕಾಶ ಅಥವಾ ಸಮಯದ ತೊಂದರೆ ಇಲ್ಲ. ಕೇವಲ ಲೈಟ್ ಮೈಟ್ನಿಂದ ಸಂಪನ್ನರಾಗುವ ಅವಶ್ಯಕತೆ ಇದೆ. ಒಳ್ಳೆಯದು. ಓಂ ಶಾಂತಿ.